ನಮಸ್ಕಾರ, ಮತ್ತೊಮ್ಮೆ infowithswathi ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ swathi. ಇವತ್ತು ವೆರಿ ಗುಡ್ ಅಪ್ಡೇಟ್ ಬಂದಿರುವಂತದ್ದು ಗೃಹಲಕ್ಷ್ಮಿಯ ಒಂದು ಅಪ್ಡೇಟ್ ನ ತಗೊಂಡ್ ಬಂದಿರುವಂತದ್ದು. ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ, ಇನ್ನ ಬಂದಿಲ್ಲ ಅಂತ ಹೇಳಿ ತುಂಬಾ ತುಂಬಾ ಜನ ಕಮೆಂಟ್ಸ್ ನ ಹಾಕ್ತಾನೆ ಇದ್ದೀರಾ. ಅದ್ರ ಬಗ್ಗೆ ಇವತ್ತು ನಿಮ್ಗೆ ಕ್ಲಾರಿಟಿನ ಕೊಡ್ತೀನಿ. ಯಾವಾಗ ಬರುತ್ತೆ ಅಂತ ಸಹ ತುಂಬಾ ಜನ ಕಮೆಂಟ್ ನ ಹಾಕಿದ್ದೀರಾ. ಅದಕ್ಕೆ ವಿಡಿಯೋದಲ್ಲಿ ಪ್ರತಿ ಒಂದು ಡೀಟೇಲ್ಡ್ ವಿಡಿಯೋ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಪ್ಲೀಸ್ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಚಾರಗಳನ್ನ ಶುರು ಮಾಡ್ಕೊಂಡ್ಬಿಡೋಣ. ಗೃಹಲಕ್ಷ್ಮಿ ಯೋಜನೆಯ ಹಣ 11, 12ನೇ ಕಂತಿನ ಹಣ ಎಲ್ಲಿ ನೋಡಿದ್ರು ಇದ್ರ ಬಗ್ಗೆನೇ ವಿಷಯಗಳು ಓಡಾಡ್ತಾ ಇರುವಂತದ್ದು. ಇನ್ನೂ ಸಹ ಹಣ ಬಂದಿಲ್ಲ ಅಂತ ಹೇಳಿ ತುಂಬಾ ಜನ ಕಮೆಂಟ್ಸ್ ಅಲ್ಲಿ ಕೂಡ ಹಾಕ್ತಾ ಇದ್ದೀರಾ. ಯಾವಾಗ ಬರುತ್ತೆ ಇದ್ರ ಬಗ್ಗೆ ನನ್ಗೊಂದು ಕ್ಲಾರಿಟಿ ಕೊಡಿ ಅಂತ ಕೇಳ್ತಾ ಇರೋಂತ ಎಲ್ಲ ನಿಮ್ಗಳಿಗೆ ಈ ವಿಡಿಯೋದಲ್ಲಿ ಕ್ಲಾರಿಟಿನ ಕೊಡೋದಕ್ಕೆ ಅಂತ ಬಂದಿದ್ದೀನಿ. ಗೃಹಲಕ್ಷ್ಮಿ ಯೋಜನೆ ಹಣ 11ನೇ ಕಂತಿನ ಹಣ ಇವಾಗ ಬಹುಶೇಕಡ ಎಲ್ಲರಿಗೂ ವಿಲೇವಾರಿ ಆಗಿರುವಂತದ್ದು. ಆದ್ರೆ ಕೆಲವೊಂದಷ್ಟು ಜನ ಇನ್ನೂ ಸಹ ಕಮೆಂಟ್ ಆಗ್ತಾ ಇದ್ದೀರಾ, ಸ್ಪೆಷಲಿ ಬೆಂಗಳೂರಿನ ಸಿಟಿ ಅಲ್ಲಿ ಯಾರ್ಯಾರಿದ್ದೀರಾ ಇಂಥವ್ರಿಗೆ ಹಣ ಬಂದಿಲ್ಲ. ಜೊತೆಗೆ ಕೆಲವೊಂದಷ್ಟು ಪರ್ಟಿಕ್ಯುಲರ್ ಜಿಲ್ಲೆಗಳು ಕಮೆಂಟ್ಗಳನ್ನ ಹಾಕಿದ್ರೆ ನೀವು ನೋಡಿರ್ತೀರಾ, ತುಂಬಾ ಜನ ಕಮೆಂಟ್ನ ಹಾಕ್ತಿದ್ದೀರಾ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಪರ್ಟಿಕ್ಯುಲರ್ ಡಿಸ್ಟ್ರಿಕ್ಟ್ ಇಂದ ಒಂದ್ 2-3 ರಿಪೀಟ್ ಕಮೆಂಟ್ಸ್ ಕೂಡ ಬರ್ತಾ ಇರುವಂತದ್ದು. ಇಂಥವರಿಗೆಲ್ಲ ಯಾವಾಗ ಹಣ ಬರುತ್ತೆ ಅಂತ ಹೇಳಿದ್ರೆ ನೋಡಿ, ಇದೇ ತಿಂಗಳು ಆಗಸ್ಟ್ 25ನೇ ತಾರೀಕು ಒಳಗಡೆ ನೀವು ಏನ್ ಹಣನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, 11ನೇ ಕಂತಿನ ಹಣ ಕೇವಲ 2000 ರೂಪಾಯಿ ಮಾತ್ರ. ಈ ಹಣ ನಿಮ್ಮೆಲ್ಲರ ಖಾತೆಗೂ ಜಮಾ ಆಗತ್ತೆ, ಖಂಡಿತವಾಗ್ಲೂ ಜಮಾ ಆಗುತ್ತೆ. ಇದನ್ನ ನಾನು ಹೇಳ್ತಿರೋದಲ್ಲ, ಮೊನ್ನೆ ಸುದ್ದಿಗೋಷ್ಠಿ ನಡೆದಿರುವಂತಲ್ಲೇ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ಮಾತನ್ನ ಹೇಳಿರುವಂತದ್ದು. ಟೆಕ್ನಿಕಲ್ ಇಶ್ಯೂ ಅದು ಇವ್ರದ್ದು ಒಂಥರ ಅದೊಂದು ಫಿಕ್ಸ್ ಅನ್ಕೊಂಡ್ಬಿಡಿ, ಟೆಕ್ನಿಕಲ್ ಇಶ್ಯೂ ಅಂತ ಹೇಳಿದ್ರೆ ಫಿಕ್ಸ್ ಅಂತ ಅನ್ಕೊಂಡ್ಬಿಡಿ. ಸೊ ಅವ್ರು ಹೇಳಿರೋದನ್ನೇ ನಿಮಗೆ ಹೇಳ್ತಾ ಇರುವಂತದ್ದು. 25ನೇ ತಾರೀಕು ಒಳಗಡೆ ಸ್ವಲ್ಪ ಇಶ್ಯೂಸ್ ಆಗಿರೋದ್ರಿಂದ ಅದ್ರ ಬಗ್ಗೆ ಸಾರ್ಟ್ ಔಟ್ ಮಾಡಿ ನಿಮ್ಮೆಲ್ಲರಿಗೂ ಹಣನ ಹಾಕ್ತೀವಿ ಅಂತ. ಇದರ ಜೊತೆಗೆ 12ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇರುವಂತ ಪ್ರಶ್ನೆಗಳಿಗೆ ಇವರು ಉತ್ತರ ಏನ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವರು ಮೊದ್ಲೇ ಹೇಳಿದ್ರು 25ನೇ ತಾರೀಕಿನ ಮೇಲೆ ನಾವು 12ನೇ ಕಂತಿನ ಹಣ ಹಾಕ್ತೀವಿ ಅಂತ ಹೇಳಿದ್ರು. ಬಟ್ ಇವಾಗ ಸರ್ಕಾರ ಉಲ್ಟಾ ಹೊಡೆದಿರುವಂತದ್ದು, ಮುಂದಿನ ತಿಂಗಳು ನಿಮ್ಗೆ 12ನೇ ಕಂತಿನ ಹಣನ ಕೊಡ್ತೀವಿ ಅಂತ ಹೇಳಿದ್ದಾರೆ. Because ಈಗ 11ನೇ ಕಂತಿನ ಹಣನೇ ಇನ್ನೂ ಕೂಡ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಆಗ್ಲಿಲ್ಲ. ಇದು ಡಿಸ್ಟ್ರಿಬ್ಯೂಟ್ ಆದ್ಮೇಲೆನೆ ಇವರು 12ನೇ ಕಂತಿನ ಹಣನ DBT status ಅಲ್ಲಿ ಪುಷ್ ಮಾಡಕ್ಕಾಗತ್ತೆ. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಇವರು ಪುಷ್ ಮಾಡ್ಬೇಕಾಗತ್ತೆ. ಅವ್ರಿಗೂ ಸಮ್ ಕ್ರೈಟೀರಿಯಾಸ್ ಇರುತ್ತಲ್ವಾ RBI ಇಂದ, ಇಷ್ಟಿಷ್ಟು ಕೋಟಿನ ಒಂದೇ ಸತಿ ಅವರು ಕೂಡ ಇದ್ ಮಾಡಕ್ ಆಗೋದಿಲ್ಲ. ಅದಕ್ಕೆ ಅವ್ರು ಏನ್ ಹೇಳಿದ್ರು, 25th ಒಳಗಡೆ 11ನೇ ಕಂತಿನ ಹಣ ಕಂಪ್ಲೀಟ್ ಮುಗಿಸ್ತೀನಿ, ನಂತರ ಮುಂದಿನ ತಿಂಗಳು ನಿಮ್ಗೆ 12ನೇ ಕಂತಿನ ಹಣ 2000 ರೂಪಾಯಿ ಏನಿದೆ ಅದನ್ನ ನಾನು ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಅಂತ ಕೂಡ ಹೇಳಿರುವಂತದ್ದು. ಸಡನ್ ಆಗಿ ಇವರೇ ಕೊಡ್ತೀವಿ ಅಂತಾರೆ, ಸಡನ್ ಆಗಿ ಇವರೇ ಡೇಟ್ ನ ಚೇಂಜ್ ಮಾಡ್ತಾರೆ. ಇದರಿಂದ ಪ್ರಾಬ್ಲಮ್ ಈಗ ಒಳಗಡೆ ಸಿಗಾಕೊಂತ ಇರುವಂತದ್ದು ಸರ್ವೇ ಸಾಮಾನ್ಯ ಜನಗಳು. ಯಾಕಂದ್ರೆ ಅವರು ಕಮಿಟ್ಮೆಂಟ್ ಅಲ್ಲಿ ಇರ್ತಾರೆ. ಇವಾಗ ಹಬ್ಬ ಹರಿದಿನ ಬಂತು ಅಂತ ಹೇಳಿದ್ರೆ ಅವ್ರಿಗೂ ಏನೋ ಸಣ್ಣ ಪುಟ್ಟ ಹೆಲ್ಪ್ ಆಗುತ್ತೆ ಹಣದಿಂದ. ಬಟ್ ಈ ಸರ್ಕಾರ ಒಂದ್ಸರಿ ಹೇಳಿರೋ ತರ ಇನ್ನೊಂದ್ಸತಿ ನಿಂತ್ಕೊಳ್ಳೋದಿಲ್ಲ, ಅದೊಂದೇ ನಮಗ್ ಬೇಜಾರಾಗಿರುವಂತದ್ದು. ಬಟ್ ಎನಿವೇಸ್ ನಿಮಗೆ ಹಣ ಬರುತ್ತೆ, ಹಣ ಬರೋದಿಲ್ಲ ಅಂತ ಯಾರು ನಿಮಗೆ ನೋ ಅಂತ ಹೇಳ್ತಿಲ್ಲ, ಬಟ್ ಹಣ ಬರುತ್ತೆ, ತಡ ಆಗುತ್ತೆ ಅಂತ ಹೇಳಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಬಟ್ ಸ್ವಲ್ಪ ದಿನ ಕಾಯ್ಬೇಕಾಗುತ್ತೆ. ಸೊ ಕಾದು ನೋಡೋಣ. 25ನೇ ತಾರೀಕು ಒಳಗಡೆ ಯಾರೆಲ್ಲ ಕಮೆಂಟ್ನ ಹಾಕ್ತಾ ಇದ್ದೀರಾ ಇಂಥವ್ರಿಗೆ ಹಣ ಖಂಡಿತ ಜಮಾ ಆಗುತ್ತೆ. ಸೊ ನಾನು ಅವ್ರಿಗೆ ರೆಸ್ಪಾನ್ಸ್ ಕೂಡ ಮಾಡ್ತಾ ಇದ್ದೀನಿ, ರಿಪ್ಲೈ ಮಾಡ್ತಾ ಇದ್ದೀನಿ. ರಿಪ್ಲೈ ಮಾಡಿಲ್ಲ ಅಂತ ಹೇಳಿದ್ರೆ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇರ್ತೀನಿ ನಾನು. ಸೊ ಡೈಲಿ ಅಪ್ಡೇಟ್ಸ್ಗಳಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋದಿಂದ ನಿಮಗೆ ಸ್ವಲ್ಪ ಕ್ಲಾರಿಟಿ ಸಿಕ್ಕಿದೆ ಅಂತ ಭಾವಿಸ್ತೀನಿ. If in case ನಿಮ್ಮ ಜಿಲ್ಲೆಗಳಿಗೆ ಬಂದಿದೆ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಯಾವ ಜಿಲ್ಲೆಯಿಂದ ಹಣ ಬಂದಿದೆಯೋ ಬಂದಿಲ್ವಾ ಅಂತ ಹೇಳಿ. ಸೊ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.